ನಮಸ್ತೆ, ಶ್ರೀ ಗಂಧದಗುಡಿ ಸೀರಿಯಲ್ನ ಇವತ್ತಿನ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಹಿ ಮತ್ತು ಮುತ್ತು ಇಬ್ಬರು ನಡ್ಕೊಂಡು ಬರ್ತಾ ಇರ್ತಾರೆ. ಆವಾಗ ಮಹಿ ಮುತ್ತು ಹತ್ರ, ಅಣ್ಣ ಇವಾಗ ರೋಡ್ನಲ್ಲಿ ನಡ್ಕೊಂಡು ಬರೋಕ್ಕೆ ಒಂಥರ ಗತ್ತು ಅಲ್ವಾ, ಎಷ್ಟು ಚೆನ್ನಾಗಿತ್ತು ಅಲ್ವಾ ರಿಸೆಪ್ಷನ್ನು, ಊರು ಜನಗಳೆಲ್ಲ ನಮ್ಮ ಬಗ್ಗೆ ಏನೆಲ್ಲ ಮಾತಾಡ್ತಾಯಿದ್ರು, ರಿಸೆಪ್ಷನ್ ಆದಮೇಲೆ ಎಲ್ಲರೂ ಕಿವಿ ಬಾಯಿಗೆ ಎಲ್ಲರಿಗೂ ಬೀಗ ಹಾಕೊಂಡ್ಬಿಟ್ಟಿದ್ದಾರೆ, ಇವಾಗ ಬರೋದಕ್ಕೆ ಒಂಥರ ಗತ್ತನ್ಸುತ್ತೆ ಅಲ್ವಾ ಅಂತ ಬರ್ತಾ ಇರ್ತಾನೆ. ಅಷ್ಟರೊಳಗಡೆ ಅಲ್ಲಿ ಒಬ್ಬ ವ್ಯಕ್ತಿ ನಿಂತ್ಕೊಂಡು, ಮುತ್ತು ಏನಪ್ಪ ನಿನ್ನೆ ರಿಸೆಪ್ಷನ್ನು ಜೋರಂತೆ, ಫಂಕ್ಷನ್ ಇತ್ತಂತೆ, ಊರಿಗೆ ಬಂದ ತಕ್ಷಣ ಅದೇ ಸುದ್ದಿ, ನೆನ್ನೆ ನಾನು ಊರಿನಲ್ಲಿ ಇರಲಿಲ್ಲ, ಊರಿಗೆ ಬಂದ ತಕ್ಷಣ ಅದೇ ಸುದ್ದಿ, ನಿಮ್ಮನೆ ಬಗ್ಗೆನೇ ಮಾತಾಡ್ತಾಯಿದ್ರು ಅಂತ ಹೇಳಿದ್ದಕ್ಕೆ ಮಹಿ, ಅದಕ್ಕೆ ಯಾಕಣ್ಣ ಬೇಜಾರು ಮಾಡ್ಕೊತೀಯಾ, ನಮ್ಮ ಅತ್ತಿಗೆ ಇನ್ಮೇಲೆ ಮನೆಯಲ್ಲೇ ಇರ್ತಾರೆ, ಆದಷ್ಟು ಬೇಗ ಇನ್ನೊಂದು ಫಂಕ್ಷನ್ ಮಾಡ್ತೀವಿ, ಆವಾಗ ನಿನಗೆ ಬಿರಿಯಾನಿ ಮಾಡಿ ಹಾಕ್ಸ್ಕೊಡ್ತೀವಿ ಓಕೆನಾ ಅಂತ ಹೇಳಿದ್ದಕ್ಕೆ, ಸರಿನಪ್ಪ ನನಗಂತೂ ಕೇಳಿ ತುಂಬಾ ಖುಷಿ ಆಯಿತು ಅಂತ ಆ ವ್ಯಕ್ತಿ ಹೇಳ್ತಾನೆ. ಸರಿ ಆಯಿತು ಅಣ್ಣ ಅಂತ ಮಹಿ ಮತ್ತು ಮುತ್ತು ಮುಂದೆ ಬರ್ತಾ ಇರ್ತಾರೆ. ಆಗ ಮಹಿ ಮುತ್ತು ಹತ್ರ, ಅಣ್ಣ ನೀನಂತೂ ಗ್ರೇಟ್ ಆಗಿಬಿಟ್ಟೆ ಬಿಡೋಣ, ರಿಸೆಪ್ಷನ್ ಮಾಡಿ ಒಳ್ಳೆ ಸಕ್ಕದಾಗಿ ಮಾಡಿದೆ ಅರೇಂಜ್ಮೆಂಟ್ ಎಲ್ಲ, ಆ ಹಾಡು, ಆ ಸೌಂಡು, ಆ ಊಟ, ಆಹಾ ಮ ಈಗಲೂ ನೆನ್ಪು ಮಾಡಿಕೊಂಡ್ರೆ ಮೈಯಲ್ಲಿ ಒಂಥರ ರೋಮಾಂಚನ ಆಗುತ್ತೆ. ಇವಾಗ ನಮಗೆ ಎಷ್ಟು ಗತ್ತಾದಂಗೆ ಆಯಿತು ಅಲ್ವಾ ಅಣ್ಣ, ಎಲ್ಲರೂ ಕಿವಿ ಬಾಯಿ ಎಲ್ಲ ಮುಚ್ಕೊಂಡು ಆರಾಮಾಗಿದ್ದಾರೆ, ಈಗ ನಮ್ಮ ಮನೆ ಬಗ್ಗೆ ಯಾರು ಏನು ಮಾತಾಡೋಂಗಿಲ್ಲ, ನಮ್ಮ ಮನೆಯಲ್ಲಿ ಒಂದು ಹೆಣ್ಣು ಬರಲ್ಲ, ಸಂಸಾರ ಮಾಡಲ್ಲ, ಹಾಗೆ ಹೀಗೆ ಅಂತ ಏನೆಲ್ಲ ಮಾತಾಡ್ತಾಯಿದ್ರು. ಆದರೆ ಈಗಂತೂ ಯಾರು ಮಾತಾಡೋ ಹಾಗಿಲ್ಲ ಅಣ್ಣ ನಮ್ಮ ಬಗ್ಗೆ, ಅಷ್ಟು ಚೆನ್ನಾಗಿತ್ತು ಫಂಕ್ಷನ್ ಎಲ್ಲ ಚೆನ್ನಾಗಾಯಿತು ಅಣ್ಣ. ಇವಾಗ ಹೇಗಿದ್ರು ಅಣ್ಣ ಅತ್ತಿಗೆಗೆ ಇಬ್ರಿಗೂ ರಿಸೆಪ್ಷನ್ ಆಗಿದೆ, ಹನಿಮೂನಿಗೆ ಕಳ್ಸೋಕೆ ಪ್ಲ್ಯಾನ್ ಮಾಡೋಣವಾ, ಯಾವ ಕಡೆ ಕಳ್ಸೋದು, ಚಿಕ್ಕಮಂಗ್ಳೂರಿಗೆ ಕಳ್ಸೋಣವಾ, ಬೇಡ ಬೇಡ ಬೇಡ, ಅತ್ತಿಗೆ ಮನೆ ಅಲ್ಲೇ ಇರೋದಲ್ವಾ, ಈಗ ಎಲ್ಲಿ ಕಳ್ಸೋಣ, ಹಾಂ ಮೈಸೂರು ಮಡಿಕೇರಿ ಅಂತ ಕಳ್ಸೋಣ ಅಣ್ಣ, ಸಕ್ಕತ್ತಾಗಿರುತ್ತೆ ಅಂತ ಹೇಳಿದ್ದಕ್ಕೆ, ಏ ಇದ್ರ ಬಗ್ಗೆ ಎಲ್ಲ ನೀನು ಮಾತಾಡಬೇಡ ಸುಮ್ಮನೆ ಇರೋ ಅಂತ ಹೇಳಿದ್ದಕ್ಕೆ, ಅಣ್ಣ ನಾನೇ ನನ್ನನ್ನು ಕಳಿಸು ಅಂತ ಅನ್ನ ಅಣ್ಣನ ಮತ್ತೆ ಅತ್ತಿಗೆನ ತಾನೇ ಕಳಿಸು ಅಂತ ಹೇಳಿದ್ದು, ಇದು ಒಂದು ನಿನ್ನ ಕಡೆಯಿಂದ ಒಳ್ಳೆ ಕೆಲಸ ಆಗಿಬಿಡಲಿ ಅಣ್ಣ ಅಂತ ಹೇಳಿದ್ದಕ್ಕೆ, ನೋಡು ಇವಾಗ ಕಾಲೇಜಿಗೆ ಟೈಮ್ ಆಯಿತು, ನೀನು ಹೋಗು, ಅದ್ರ ಬಗ್ಗೆ ಎಲ್ಲ ಆಮೇಲೆ ಮಾತಾಡೋಣ ಅಂತ ಹೇಳಿ ಮುತ್ತುಗೆ ಓ ಚಂದನ ಹೇಳಿರೋದು ನೆನಪಾಗುತ್ತೆ. ನನಗೆ ಈಗಲೇ ಗಂಡ ಗಂಡನ ಮನೆ ಅಂತ ಬದುಕೋ ಅಷ್ಟೆಲ್ಲ ಪ್ಲ್ಯಾನ್ ಎಲ್ಲ ಇಲ್ಲ, ನಾನು ಇವಾಗ ಹಾಸ್ಟೆಲ್ಗೆ ಹೋಗಲೇಬೇಕು, ನಾನು ಕೆಲಸ ಹುಡುಕ್ಲೇಬೇಕು, ನಾನು ಇಲ್ಲಿರಲ್ಲ ಇವಾಗ ಅಂತ ಚಂದನ ಹೇಳಿರೋದು ಮುತ್ತುಗೆ ನೆನಪಾಗಿ ತುಂಬಾ ಬೇಸರ ಮಾಡಿಕೊಂಡು ಮಹಿ ಹತ್ರ, ಸರಿ ನಿನಗೆ ಕಾಲೇಜಿಗೆ ಟೈಮ್ ಆಯ್ತಲ್ವಾ ಹೊರಡು ಅಂತ ಹೇಳಿದಾಗ ಮಹಿ ಸರಿ ಅಣ್ಣ ಆಯಿತು ಬಾಯ್ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಮುತ್ತು ಕೆಲಸ ಮಾಡೋ ಜಾಗಕ್ಕೆ ಬರ್ತಾನೆ. ಆಗ ಅಲ್ಲಿ ಯಾರೂ ಕಾಣಿಸೋದಿಲ್ಲ. ಆಗ ಒಬ್ಬ ಎದುರುಗಡೆ ಬಂದು ಬಾಯ್ ಅಂತ ಅಂದಾಗ, ಎಲ್ರಿ ಎಲ್ಲರೂ ಎಲ್ಲಿ ಏನು ಮಾಡ್ತಾ ಇದ್ದಾರ್ರಿ, ಇನ್ನೂ ಬಂದಿಲ್ವಾ ಅಂತ ಹೇಳಿದ್ದಕ್ಕೆ, ಬಾಯ್ ಫೋನ್ ಮಾಡಿದ್ದೆ ಬರ್ತಾ ಇದ್ದಾರೆ ಅಂತ ಹೇಳಿ ಮುಂದಕ್ಕೆ ಬರೋ ಟೈಮಲ್ಲಿ ಏನೋ ಎಡವು ಬಿಡ್ತಾನೆ. ಅದಕ್ಕೆ ನಿಧಾನ ಬಾಯ್ ಅಂತ ಹೇಳಿದ್ದಕ್ಕೆ, ಯಾರು ಇದೆಲ್ಲ ಇಲ್ಲ ಹಾಕಿದ್ದು, ಪೇಮೆಂಟ್ ಮಾತ್ರ ಕರೆಕ್ಟಾಗಿ ಇಸ್ಕೊತಾರೆ, ಆದರೆ ಕೆಲಸ ಮಾತ್ರ ಯಾರೂ ಸರಿಯಾಗಿ ಮಾಡಲ್ಲ, ಬರೋದು ಯಾವಾಗ, ಕೆಲಸ ಮಾಡೋದು ಯಾವಾಗ, ಕಂಪ್ಲೀಟ್ ಆಗೋದು ಯಾವಾಗ, ಏನೂ ಗೊತ್ತಾಗಲ್ವಾ ಇವ್ರಿಗೆ, ಸುರೇಶ ಎಲ್ಲಿ, ಅವನ್ನ ಮೊದಲು ಕೆಲಸದಿಂದ ಕಿತ್ತಾಕಬೇಕು ಅಂತ ರೇಗಾಡ್ತಾ ಇರ್ತಾನೆ. ಅದಕ್ಕೆ ಅಲ್ಲಿದ್ದವರು, ಅಲ್ಲ ಬೈ, ಇವತ್ತೇ ಈ ಥರ ಆಡ್ತಾ ಇರೋದು, ಮನೆಗೆ ಸೊಸೆ ಬಂದಮೇಲೆ ಖುಷಿಯಾಗಿರ್ತೀರಾ ಅಂತ ಅಂದ್ಕೊಂಡ್ವಿ, ನೋಡಿದ್ರೆ ನೀವು ಮುಖ ಗಂಟು ಹಾಕ್ಕೊಂಡಿದ್ದೀರಲ್ಲ, ಏನಾಯಿತು ಈ ಥರ ನಡ್ಕೊಂಡಿರೋದನ್ನ ನಾವು ಯಾವತ್ತೂ ನೋಡಿರಲಿಲ್ಲ. ನೀವು ಯಾರೇ ಏನೇ ತಪ್ಪು ಮಾಡಿದ್ರು ಖುಷಿಯಿಂದ ನಗುಮುಖದಿಂದನೇ ಕ್ಷಮಿಸ್ತಾ ಇದ್ರಿ, ಆದರೆ ಇವತ್ತು ಯಾಕೆ ಹೀಗೆ ವಿಚಿತ್ರವಾಗಿ ಆಡ್ತಾ ಇದ್ದೀರಾ ಅಂತ ಹೇಳಿದಾಗ, ಮನೆಗೆ ಸೊಸೆ ಬಂದಿರೋ ಖುಷಿನೇ ನನಗೆ ತಡ್ಕೊಳಕ್ಕಾಗ್ತಾ ಇಲ್ಲ, ಕೆಲವೊಂದು ಸಿಚುವೇಶನ್ಸು ಹಾಗೆ ಮಾಡಿಬಿಡುತ್ತೆ, ಸರಿ ಆಯಿತು ಬನ್ನಿ, ಎಲ್ರಿಗೂ ಫೋನ್ ಮಾಡಿ ಕರೀರಿ, ಬೇಗ ಬರಲಿ, ಸರಿ ಕೆಲಸ ಶುರು ಮಾಡೋಣ ಬನ್ನಿ ಅಂತ ಇಬ್ಬರೂ ಒಳಗಡೆ ಹೋಗ್ತಾರೆ. ಚಂದನನ್ನ ಕರ್ಕೊಂಡು ಹಾಸ್ಟೆಲ್ಗೆ ಬರ್ತಾನೆ. ನೋಡಿ ಮೇಡಮ್, ಇದೇನೆ ಬೆಸ್ಟ್ ಹಾಸ್ಟೆಲು, ಎಲ್ಲ ಕಡೆ ವಿಚಾರಿಸಿದ್ದೀನಿ, ಇಲ್ಲಿ ತುಂಬ ಚೆನ್ನಾಗಿದೆ ಅಂತೆ ಅಂತ ಹೇಳಿದಾಗ ಚಂದನ ಅಲ್ಲಿ ಜಾಗನ ನೋಡಿ, ಹಾಂ ಜಾಗನೂ ತುಂಬಾ ಚೆನ್ನಾಗಿದೆ, ನನಗೂ ಇಷ್ಟ ಆಯಿತು ಅಂತ ಹೇಳಿ ಖುಷಿ ಪಡ್ತಾ ಇರ್ತಾಳೆ. ಅಷ್ಟರೊಳಗಡೆ ಅಲ್ಲಿ ಒಬ್ಬರು ಮೇಡಮ್ ಬಂದು, ಯಾರು ನೀವು, ಒಳಗಡೆ ಜೆಂಟ್ಸ್ ಅಲೋ ಇಲ್ಲ, ಏನಾಗಬೇಕಾಗಿತ್ತು ಅಂತ ಕೇಳಿದ್ದಕ್ಕೆ ಹರಿ ಮೇಡಮ್ ಹಾಸ್ಟೆಲ್ ಬೇಕಾಗಿತ್ತು ಅಂತ ಹೇಳಿದಾಗ, ಯಾರಿಗೆ, ಇವರಿಗ ಅಂತ ಕೇಳಿದ್ದಕ್ಕೆ ಹಾಂ ಹೌದು ಅಂತ ಹೇಳ್ತಾರೆ. ಸರಿ ಆಯಿತು, ಯಾರು ಇವರು, ನಿಮ್ಮ ಸಿಸ್ಟರಾ ಅಂತ ಕೇಳ್ತಾಳೆ. ಅದಕ್ಕೆ ಅಯ್ಯೋ ಸಿಸ್ಟರಾ ಅಂತ ಅನ್ಬೇಕಿತ್ತ ಅಂತ ಒಳಗಡೆನೆ ಹರಿ ಬೈಕೊಂಡು ಅದು ಅದು ಅಂತ ಹೇಳ್ತಾ ಇರ್ತಾನೆ. ಓ ಇವರು ನಿಮ್ಮ ವೈಫಾ ಅಂತ ಹೇಳಿದೀಗ, ಹಾಂ ನನ್ನ ವೈಫು ಮೇಡಮ್ ಅಂತ ಹೇಳ್ತಾನೆ. ಅದಕ್ಕೆ ಚಂದನ ಹರಿ ಕಡೆ ಕಣ್ಣು ಮಾಡಿ ತೋರಿಸ್ತಾ ಇರ್ತಾಳೆ. ಅದಕ್ಕೆ ನಿಮ್ಮ ಒಳ್ಳೇದಕ್ಕೆ ಹೇಳ್ತಾ ಇರೋದು, ಸುಮ್ಮನೆ ಇರ್ರಿ, ಕತ್ತಲ್ಲಿ ತಾಳಿ ಕಾಣಿಸ್ತಾ ಇದೆ, ಕಾಲುಂಗುರ ಕಾಣಿಸ್ತಾ ಇದೆ, ಸುಮ್ಮನೆ ಇರ್ರಿ ಅಂತ ಹೇಳಿದಾಗ ಸರಿ ಆಯಿತು ಅಂತ ಅವಳು ಸುಮ್ಮನೆ ಆಗ್ತಾಳೆ. ಸರಿ ಏನಾಗಬೇಕಿತ್ತು, ಇವ್ರು ಯಾವ ಊರು ಅಂತ, ನಿಮ್ಮ ಹೆಸರೇನು ಅಂತ ಕೇಳಿದಾಗ ಚಂದನ, ನನ್ನ ಹೆಸರು ಚಂದನ ಅಂತ, ನಮ್ಮೂರು ಚಿಕ್ಕಮಗಳೂರು ಅಂತ ಹೇಳಿದ್ದಕ್ಕೆ ಸರಿ ನಿಮ್ಮ ಊರು ಯಾವುದು ಅಂತ ಹರಿನ ಕೇಳ್ತಾಳೆ. ಅದಕ್ಕೆ ಹರಿ, ನಾವು ಪಕ್ಕಾ ಲೋಕಲ್ಲು, ಇಲ್ಲಿಯವರೇ ಅಂತ ಹೇಳಿದ್ದಕ್ಕೆ ಮತ್ತೆ ಇವ್ರು ಯಾಕೆ ಹಾಸ್ಟೆಲಲ್ಲಿ ಇರಬೇಕು ಅಂತ ಕೇಳಿದಾಗ ಹರಿಗೆ ಕೋಪ ಬಂದು ಮನಸ್ಸಲ್ಲೇ ಎಷ್ಟೊಂದು ಕ್ವಶನ್ ಕೇಳುತ್ತಪ್ಪ ಈ ಅಮ್ಮ ಅಂತ ಮನಸ್ಸಲ್ಲೇ ಅಂದ್ಕೊಂಡು, ಅದು ನಾನು ಡ್ರೈವರು, ಹೋದರೆ ನಾಲ್ಕೈದು ದಿನ ಆಗುತ್ತೆ ಬರೋದು, ಇಬ್ಬರೇ ಮನೆಯಲ್ಲಿರೋದು, ಇವರು ತುಂಬಾ ಓದ್ಕೊಂಡಿದ್ದಾರೆ, ಕೆಲ್ಸಕ್ಕೆ ಹೋಗಬೇಕು, ಮನೆಯಿಂದ ಹೋಗೋದು ಅಷ್ಟೊಂದು ಸೇಫ್ ಅಲ್ಲ, ಹಾಸ್ಟೆಲಲ್ಲಿ ಇರಲಿ ಅಂತ ಇಲ್ಲಿಗೆ ಬಂದಿದ್ದೀವಿ ಅಂತ ಹೇಳಿದ್ಗೆ, ಓ ಹೌದಾ, ಹಾಗಾದರೆ ಸರಿ ಅಂತ ಹೇಳಿದ್ದಕ್ಕೆ ಸರಿ ಆಯಿತು, ಇದರಲ್ಲಿ ಯಾವ ಥರ ರೂಮ್ ಬೇಕು ನಿಮಗೆ ಅಂತ ಕೇಳಿದ್ದಕ್ಕೆ ಅದು ಮೇಡಮ್ ಸಿಂಗಲ್ ರೂಮ್ ಸಿಗುತ್ತಾ ಅಂತ ಕೇಳಿದಾಗ, ನೋಡಿ ಇದರಲ್ಲಿ ಡೀಟೇಲ್ಸ್ ಇದೆ ತಗೊಳ್ಳಿ, ಇದರಲ್ಲಿ ಯಾವ ಥರ ರೂಮ್ ಬೇಕು ಅಂತ ಹೇಳಿ ನಾನು ಅವಾಗ ನೋಡಿ ಕೊಡ್ತೀನಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಚಂದನ ಆ ಬುಕ್ನ ಇಸ್ಕೊಂಡು ನೋಡ್ತಾ ಇರ್ತಾಳೆ. ಅದರಲ್ಲಿ ಸಿಂಗಲ್ ರೂಮೆಲ್ಲ ತುಂಬಾ ಕಾಸ್ಟ್ಲಿ ಇರುತ್ತೆ. ಅದನ್ನು ಹರಿ ಕಡೆ ತೋರಿಸಿ, ನೋಡಿರಿ ಇಲ್ಲಿ ಎಷ್ಟೊಂದು ಜಾಸ್ತಿ ಇದೆ ಸಿಂಗಲ್ ರೂಮೆಲ್ಲ ಅಂತ ಹೇಳಿದ್ದಕ್ಕೆ ನಿಮ್ಮಂಥವರೇ ಬರಲಿ ಅಂತ ಇವರು ಕಾಯ್ತಾ ಇರ್ತಾರೆ ಅನಿಸುತ್ತೆ ಅಂತ ಹರಿ ಹೇಳ್ತಾನೆ. ಅದಕ್ಕೆ ಏ ಸುಮ್ಮನೆ ಇರ್ರಿ ಅಂತ ಹೇಳಿಬಿಟ್ಟು, ನೋಡಿ ಮೇಡಮ್ ಶೇರಿಂಗ್ ರೂಮ್ ಯಾವುದು ಇಲ್ವಾ ಅಂತ ಚಂದನ ಕೇಳ್ತಾಳೆ. ಅದಕ್ಕೆ ಶೇರಿಂಗ್ ರೂಮಾ, ಇರಿ ನೋಡ್ತೀನಿ ಚೆಕ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಚೆಕ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಆಗ ಹರಿ, ಅಯ್ಯೋ ದೇವರೇ ರೂಮ್ ಇಲ್ದಂಗಿರಲಿ ಅಪ್ಪ, ನಿಮ್ಗೆ ಪೂಜೆ ಮಾಡಿಸ್ತೀನಿ ಅಂತ ಅನ್ಕೊತಾ ಇರ್ತಾನೆ. ಅಷ್ಟರಲ್ಲಿ ಹಾಂ ಮೇಡಮ್, ನಿನ್ನೆ ಒಂದು ಹುಡುಗಿ ವೆಕೆಟ್ ಮಾಡಿದ್ದಾಳೆ, ನಿಮ್ಮ ಗಂಡ ಒಳ್ಳೆ ಟೈಮ್ಗೆ ಕರ್ಕೊಂಡು ಬಂದಿದ್ದಾರೆ, ಈಗ ಆ ರೂಮ್ ನಿಮಗೆ ಸಿಗುತ್ತೆ ಅಂತ ಹೇಳ್ದಾಗ, ಅಯ್ಯೋ ಪೂಜೆ ಮಾಡ್ಸೋಣ ಅಂತಂದರೆ ತೆಂಗಿನಕಾಯಿ ಒಡ್ಸ್ಕೊಳ್ಳೋ ರೇಂಜ್ಗೆ ಹೇಳ್ಬಿಡ್ತಲ್ಲಪ್ಪ ಈ ಅಮ್ಮ ಅಂತ ಹರಿ ಮನಸ್ಸಲ್ಲೇ ಅಂದ್ಕೊಂಡು ನಿಮ್ಮಿಂದ ತುಂಬಾ ಉಪಕಾರ ಆಯಿತು ಮೇಡಮ್ ಅಂತ ಕೈ ಮುಗಿತಾನೆ. ಅದಕ್ಕೆ ಅವರು ಇಲ್ಲ ಮೇಡಮ್, ಇನ್ನೂ ಒಂದು ವಾರ ಕಳೆದ್ರೆ ಇನ್ನೂ ಒಳ್ಳೆ ರೂಮೇ ಸಿಗುತ್ತೆ ನಿಮಗೆ, ದೊಡ್ಡ ರೂಮೇ ಸಿಗುತ್ತೆ ಅಂತ ಹೇಳಿದ್ದಕ್ಕೆ ಚಂದನ ಇಲ್ಲ ಇಲ್ಲ ಇಲ್ಲ, ಒಂದು ವಾರ ಎಲ್ಲ ಕಾಯೋಕ್ಕಾಗಲ್ಲ, ನಂಗೆ ಸ್ವಲ್ಪ ಅರ್ಜೆಂಟ್ ಇದೆ, ಅದೇ ರೂಮ್ ಓಕೆ ಅಂತ ಹೇಳಿದ್ದಕ್ಕೆ ಸರಿ ಆಯ್ತು, ಆ ರೂಮ್ನ ನಾನು ನಿಮಗೆ ಕೊಡ್ತೀನಿ, ಈ ಫಾರ್ಮ್ನ ಫಿಲಪ್ ಮಾಡಿ ಅಂತ ಅಂದ್ಬಿಟ್ಟು ಫಾರ್ಮ್ನ ಚಂದನ ಕೈಗೆ ಕೊಡ್ತಾಳೆ. ಆಗ ಚಂದನ ಫಾರ್ಮ್ ಎಲ್ಲ ಫಿಲಪ್ ಮಾಡಿ ಅದರಲ್ಲಿ ಮ್ಯಾರಿಡಾ ಅನ್ಮ್ಯಾರಿಡಾ ಅಂತ ಇರುತ್ತಂತೆ. ಅದನ್ನು ಹರಿಗೆ ತೋರಿಸಿದಾಗ ಹರಿ ಆಲ್ರೆಡಿ ನಾವು ಮ್ಯಾರಿಡ್ ಅಂತ ಹೇಳಾಗಿದೆ, ಮ್ಯಾರಿಡ್ ಅಂತಲೇ ಹಾಕಿ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಅಂತ ಮ್ಯಾರಿಡ್ ಅಂತ ಚಂದನನ್ನು ಟಿಕ್ ಮಾಡ್ತಾಳೆ. ಟಿಕ್ ಮಾಡಿಬಿಟ್ಟು ಆ ಫಾರ್ಮ್ನ ಮೇಡಮ್ ಕೈಲಿ ಕೊಡ್ತಾಳೆ. ಆಗ ಅವರು ಅದನ್ನೆಲ್ಲ ಚೆಕ್ ಮಾಡಿ ಎಲ್ಲವೂ ಕರೆಕ್ಟಾಗಿದೆ ಮೇಡಮ್, ನಿಮ್ಮದು ಆಧಾರ್ ಕಾರ್ಡ್ ಕೊಡಿ ಅಂತ ಕೇಳಿದ್ದಕ್ಕೆ ಆಧಾರ್ ಕಾರ್ಡಾ ಯಾಕೆ ಅಂತ ಹೇಳಿದ್ದಕ್ಕೆ ಹಾಸ್ಟೆಲಿಗೆ ಸೇರಿಸ್ಕೋಬೇಕು ಅಂತಂದರೆ ಯಾವುದಾದ್ರೂ ಒಂದು I D proof ಇರಲೇಬೇಕು, ಆಧಾರ್ ಕಾರ್ಡ್ ಇಲ್ಲ ಅಂದರೆ ಡ್ರೈವಿಂಗ್ ಲೈಸೆನ್ಸ್, ಪ್ಯಾನ್ ಕಾರ್ಡ್ ಯಾವುದಾದ್ರೂ ಆಗುತ್ತೆ, ಯಾವುದಾದ್ರೂ ಕೊಡಿ ಅಂತ ಕೇಳಿದ್ದಕ್ಕೆ ಅದು ನನ್ನ ಹತ್ರ ಇಲ್ಲ, ಅದು ಮನೆಯಲ್ಲಿದೆ ಅಂತ ಹೇಳಿದ್ದಕ್ಕೆ ಸರಿ ನಿಮ್ಮ ಫೋನಲ್ಲಿರುತ್ತೆ ನೋಡಿ ಅಂತ ಹೇಳಿದಾಗ ಫೋನು ಅಂತ ಮತ್ತೆ ತಡವರಿಸ್ತಾ ಇರ್ತಾಳೆ. ಆಗ ಹರಿಗೆ ಅಯ್ಯಯ್ಯೋ ಅವರು ನನ್ನ ಹತ್ರ ಕಳಿಸಿದವ್ರಿಗೇನಾದ್ರು ನೆನಪಾಗ್ಬಿಟ್ರೆ ಏನಪ್ಪ ಮಾಡೋದು ಅಂತ ಹೇಳಿದಾಗ ಅದು ಚಂದನ ಮತ್ತು ಅವ್ರ ಕಡೆ ತಿರ್ಗೋದಕ್ಕಿಂತ ಮುಂಚೆ ಅದನ್ನು ಡಿಲೀಟ್ ಮಾಡೋದೇ ವಾಸಿ ಅಂತ ಹರಿ ಅದು ಫೋನಲ್ಲಿದ್ದ ಫೋಟೋನ ಡಿಲೀಟ್ ಮಾಡಿಬಿಡ್ತಾನೆ. ಚಂದನ ಮತ್ತು ಹರಿ ಕಡೆ ತಿರುಗಿ ಅದು ನಾನು ನಿಮಗೆ ಕಳಿಸಿದ್ದೆ ಅಂತ ಹೇಳೋ ಅಷ್ಟರಲ್ಲಿ ಇಲ್ಲ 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 ಸಾಧ್ಯನೇ ಇಲ್ಲ, ನೀವು ನನಗೆ ಕಳಿಸೇ ಇಲ್ಲ, ಬೇಕಾದರೆ ಫೋನ್ನ ನೋಡಿ ಫೋನ್ನ ಚೆಕ್ ಮಾಡ್ಕೊಳ್ಳಿ ನೀವೇ ಅಂತ ಫೋನ್ನ ಕೊಡೋಕೆ ಹೋಗ್ತಾನೆ. ಆದರೆ ಸರಿ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಚಂದನ ಹೇಳಿದ್ದಕ್ಕೆ ಸರಿ ಮನೇಲಿ ಯಾರಾದರೂ ಇದ್ದರೆ ಸಾಫ್ಟ್ ಕಾಪಿನ ಕಳಿಸ್ಕೊಡೋಕ್ಕೆ ಹೇಳಿ ಅಂತ ಹೇಳಿದಾಗ ಇಲ್ಲ ಮೇಡಮ್, ನಾನು ಇವಾಗ ಮನೆಗೆ ಹೋಗೋ ಪರಿಸ್ಥಿತಿನಲ್ಲಿಲ್ಲ, ಬೇರೆ ಏನೂ ಮಾಡೋಕ್ಕಾಗಲ್ವ, ನಾನು ಬೇಕಾದರೆ ಎಕ್ಸ್ಟ್ರಾ ಪೇ ಮಾಡ್ತೀನಿ ಅಂತ ಚಂದನ ಹೇಳ್ತಾಳೆ. ಅದಕ್ಕೆ ಇಲ್ಲ ಮೇಡಮ್, ನಿಮ್ಮ ಆಧಾರ್ ಕಾರ್ಡು ಯಾವುದೇ I D proof ಇಲ್ಲದೇ ನಾವು ಹಾಸ್ಟೆಲಿಗೆ ಸೇರಿಸ್ಕೊಳ್ಳೋಕ್ಕಾಗಲ್ಲ, ಇದೇ ಹಾಸ್ಟೆಲ್ ಅಂತ ಅಲ್ಲ, ಯಾವುದೇ ಹಾಸ್ಟೆಲ್ಗೂ ಸೇರಿಸ್ಕೊಳ್ಳೋದಿಲ್ಲ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹರಿನೂ ಮತ್ತು ಚಂದನನು ಲಗೇಜ್ನ ತೊಗೊಂಡು ಹೊರಗಡೆ ಬರ್ತಾರೆ. ಕಡೆ ಬಂದು ಚಂದನ ತುಂಬ ಬೇಸರದಿಂದ ಇವರೇನ್ರಿ I D proof ಎಲ್ಲ ಕೇಳಿಬಿಟ್ರು, ಏನ್ರಿ ಮಾಡೋದು ಅಂತ ಕೇಳಿದ್ದಕ್ಕೆ I D proof ಕೇಳಿಲ್ಲ ಅಂದರೆ ಅದು ದನದ ತೊಟ್ಟಿ ಅಲ್ವಾ ಅಂತ ಹೇಳಿದ್ದಕ್ಕೆ ಅಲ್ಲ ರೀ ಇವಾಗ I D proof ಇಲ್ವಲ್ಲ ಮತ್ತೆ ಇನ್ನೇನು ಮಾಡೋದು ಅಂತ ಹೇಳಿದ್ದಕ್ಕೆ ಮತ್ತ್ಯಾಕೆ ಇಷ್ಟೊಂದೆಲ್ಲ ಟೆನ್ಷನ್ ಮಾಡ್ಕೊತೀರಾ, ಹಾಸ್ಟೆಲೆಲ್ಲ ನೋಡಿದ್ದಾಯ್ತಂತಲ್ಲ, ನೋಡೋಣ ಇರಿ, ಒಂದೇ ಹಾಸ್ಟೆಲ್ಲ ಇರೋದು, ಬೇರೆ ಹಾಸ್ಟೆಲ್ಗಳೆಲ್ಲ ಸರ್ಚ್ ಮಾಡೋಣ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಬನ್ನಿ ಹೋಗೋಣ, ಬೇರೆ ಹಾಸ್ಟೆಲ್ಗಳೆಲ್ಲ ಸರ್ಚ್ ಮಾಡೋಣ ಅಂತ ಹೇಳಿದಾಗ ಹೋಗಿ ಪಿ ಜಿಗಳಲ್ಲೆಲ್ಲ ವಿಚಾರಿಸ್ತಾರೆ. ಎಲ್ಲ ಕಡೆನೂ ಇಲ್ಲ I D proof ಬೇಕೇ ಬೇಕು, I D proof ಇಲ್ದೇ ಯಾರೂ ಸೇರಿಸ್ಕೊಳ್ಳೋದಿಲ್ಲ ಅಂತ ಎಲ್ಲ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡು ಬಂದು ಚಂದನ ತುಂಬಾ ಬೇಸರದಿಂದ ಇವರೇನ್ರಿ I D proof ಬೇಕೇ ಬೇಕು ಅಂತ ಹೇಳ್ತಿದ್ದಾರೆ, ಇವಾಗ I D proof ಎಲ್ಲಿದೆ ಅಂತ ಕೇಳಿದ್ದಕ್ಕೆ ಮನೆಯಲ್ಲಿದೆ ಅಂತ ಹೇಳಿದಾಗ ಹಾಂ ಅಂತ ಹೇಳ್ತಾಳೆ. ಹೌದು ನಿಮ್ಮ ಮನೆಯಲ್ಲಿದೆ, ಇವಾಗ ನೀವು ತರೆಯೋಕ್ಕಾಗಲ್ವೇ, ಅದಕ್ಕೆ ಬಂದ ದಾರಿಗೆ ಸುಂಕ ಇಲ್ಲ ಅಂತ ಹೋಗೋಣ ಅಂತ ಹೇಳಿದ್ದಕ್ಕೆ ಇಲ್ಲ ಇಲ್ಲ ಪಿ ಜಿಗೆ ಸೇರ್ಕೊಳ್ಳೋಣ, ಪಿ ಜಿ ಅಂದರೆ ಗೊತ್ತಾ ಅಂತ ಹೇಳಿದ್ದಕ್ಕೆ ಪಿ ಜಿನ ಅಂದರೆ ಅಂತ ಅಂದಿದ್ದಕ್ಕೆ ಅದೇ ರೀ ಪೇಯಿಂಗ್ ಗೆಸ್ಟು, ಅದರಲ್ಲೆಲ್ಲ ಈ ಥರ ಎಲ್ಲ ಕೇಳಲ್ಲ ಅಂತ ಹೇಳಿದಾಗ ನನಗೆ L K G U K G ಅಂತ ಗೊತ್ತಿತ್ತು, ಇದೆಲ್ಲ ಗೊತ್ತಿರಲಿಲ್ಲ ಅಂತ ಹೇಳಿದಾಗ ನಿಮ್ಮ ಫೋನ್ ಕೊಡಿ ಅಂತ ಕೇಳ್ತಾಳೆ. ಸರಿ ಅಂತ ಹರಿ ಫೋನ್ನ ಕೊಡ್ತಾನೆ. ಫೋನ್ನ ನೋಡಿ ಪಿ ಜಿನ ಸರ್ಚ್ ಮಾಡಿ ಈಗ ಒಂದು ಪಿ ಜಿ ಇದೆ ಅಲ್ಲಿಗೆ ಹೋಗೋಣವಾ ಅಂತ ಹೇಳಿದ್ದಕ್ಕೆ ಇವತ್ತೇ ಆಗಬೇಕಾ, ಮನೆಗೆ ಹೋಗಿ ನಾಳೆನೋ ನಾಡ್ದೋ ಬಂದು ಸರ್ಚ್ ಮಾಡಿದ್ರಾಗಲ್ವಾ ಅಂತ ಹೇಳಿದಾಗ ಹಾಂ ಅಂತ ಹೇಳಿದ್ದಕ್ಕೆ ಅಲ್ಲ ಬಿಸಿಲಲ್ಲೆಲ್ಲ ಸುತ್ತಿ ಸುಸ್ತಾಗಿದ್ದೀರಾ ಅದಕ್ಕೋಸ್ಕರ ಹೇಳಿದೆ ಅಂತ ಹೇಳಿದ್ದಕ್ಕೆ ಇಲ್ಲ ಇಲ್ಲ ನಾನಿವತ್ತು ಪಿ ಜಿನ ಹುಡುಕ್ಲೇಬೇಕು, ನಾನು ಸೇರಿಕೊಳ್ಳೇಬೇಕು ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಹೋಗೋಣ ಬನ್ನಿ, ಅಲ್ಲೂ ಏನಾದ್ರು I D proof ಕೇಳಿದ್ರೆ ಏನು ಮಾಡ್ತೀರಾ ಅಂತ ಹೇಳಿದ್ದಕ್ಕೆ ಇಲ್ಲ ಇಲ್ಲ ಅಲ್ಲೆಲ್ಲ ಏನು I D proof ಎಲ್ಲ ಏನೂ ಕೇಳಲ್ಲ, ನೋಡೋಣ ಹೋಗಿ ವಿಚಾರಿಸೋಣ ಅನ್ನ ಅಂತ ಹೇಳಿದ್ದಕ್ಕೆ ನಾನೇ ಹೋಗಿ ವಿಚಾರಿಸ್ತೀನಿ ಬಿಡ್ರಿ ಅಂತ ಹೇಳಿದಾಗ ಇಲ್ಲ ಇಲ್ಲ ನಾನು ಬರ್ತೀನಿ ಇವತ್ತು ಹಾಸ್ಟೆಲ್ಗೆ ಪಿ ಜಿಗೆ ಸೇರಿಕೊಳ್ಳೇಬೇಕು ಹುಡ್ಕೋಣ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಬನ್ನಿ ನಿಮ್ಮ ಹಣೆ ಬರ ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ಚಂದನನ್ನ ಮುಂದೆ ಬಿಟ್ಟು ಹಿಂದೆಯಿಂದ ಹೋಗ್ತು ಲೈಟ್ ಹಾಕ್ದವ್ರಿಗೆಲ್ಲರಿಗೂ ಪೇಮೆಂಟ್ನ ಮಾಡ್ತಾ ಇರ್ತಾನೆ. ಆಗ ನಟರಾಜ್ ಅವರು ಏ ನೀನು ಸೌಂಡ್ ಹಾಕಿದ್ದು ಕರೆಕ್ಟಾಗಿ ಬರ್ತಾ ಇರಲಿಲ್ಲ, ಪುಕ ಪುಕ ಅಂತ ಇತ್ತು, ಲೈಟ್ಸ್ಗಳೆಲ್ಲ ಪುಕ ಪುಕ ಅಂತ ಇತ್ತು, ಚೆನ್ನಾಗಿ ಹಾಕಿರಲಿಲ್ಲ, ನೆಕ್ಸ್ಟ್ ಟೈಮು ಸರಿಯಾಗಿ ಹಾಕ್ಕೊಡ್ಬೇಕು ಅಂತ ಹೇಳಿದ್ದಕ್ಕೆ ಆ ವ್ಯಕ್ತಿ ಸರಿ ಆಯ್ತಣ್ಣ ನೆಕ್ಸ್ಟ್ ಟೈಮು ನೋಡಿ ಹಾಕ್ಕೊಡ್ತೀನಿ, ಚೆನ್ನಾಗಿರೋದೆಲ್ಲ ಹಾಕ್ತೀನಿ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಅಂತ ಹೇಳಿ ಮುತ್ತು ಆ ವ್ಯಕ್ತಿಗೆ ಪೇಮೆಂಟ್ನ ಕೊಟ್ಟು ಅಲ್ಲಿಂದ ಕಳಿಸ್ತಾನೆ. ಆ ವ್ಯಕ್ತಿ ಅಲ್ಲಿಂದ ಹೋದ್ಮೇಲೆ ಮುತ್ತು ಹತ್ರ ಕಂಟಿ, ಅಲ್ಲ ಅಣ್ಣ ಎಲ್ಲದಕ್ಕೂ ಖರ್ಚು ಮಾಡಿಬಿಟ್ಟೆ, ಇವಾಗ ನಿನ್ನ ಖರ್ಚಿಗೆ ದುಡ್ಡು ಇದೆಯೋ ಇಲ್ವೋ ಅಣ್ಣ ಅಂತ ಹೇಳಿದ್ದಕ್ಕೆ ಅಯ್ಯೋ ನನ್ನ ಖರ್ಚೇನೋ ಮಹಾ ಇರುತ್ತೆ, ಮ್ಯಾನೇಜ್ ಆಗುತ್ತೆ ಬಿಡು, ಏನು ತಲೆ ಕೆಡಿಸ್ಕೋಬೇಡ ನೀನು ಅಂತ ಹೇಳಿದ್ದಕ್ಕೆ ಸರಿ ಅಣ್ಣ ಆಯಿತು ಅಂತ ಕಂಟಿ ಹೇಳ್ತಾನೆ. ಇಬ್ಬರೂ ಖುಷಿ ಖುಷಿಯಾಗಿ ಮಾತಾಡ್ತಾ ಇರ್ತಾರೆ. ಅಷ್ಟರೊಳಗಡೆ ನಟರಾಜ್ ಅವರು ಅಲ್ಲಿ ಇರೋ ಜಾಗಕ್ಕೆ ಚಿದಂಬರಂ ಮತ್ತು ಕಲ್ಯಾಣಿ ಅವರು ಇಬ್ಬರು ಬಂದು ಯಾರನ್ನ ಕೇಳಿ ಪೆಂಡಲ್ ಹಾಕಿದ್ರಿ ಅಂತ ಹೇಳಿದಾಗ ನಟರಾಜ್ ಅವರು ಎದ್ದು ನಿಂತ್ಕೊಂಡು ಯಾರನ್ನೋ ಕೇಳಿ ಪೆಂಡಲ್ ಹಾಕಬೇಕಿತ್ತು ಅಂತ ಹೇಳಿದ್ದಕ್ಕೆ ನನ್ನ ಜಾಗ ಅದು, ನನ್ನ ಜಾಗಕ್ಕೆ ಹೇಗೆ ಪೆಂಡಲ್ ಹಾಕಿದ್ರಿ ನೀವು ಅಂತ ಕೇಳಿದ್ದಕ್ಕೆ ನಿನ್ನ ಜಾಗನ ಅದು ನನ್ನ ಜಾಗ, ಅದಕ್ಕೆ ಯಾರನ್ನು ಕೇಳಿ ಯಾರು ಅಪ್ಪಣೆ ತೊಗೊಂಡು ಪೆಂಡಲ್ ಹಾಕಬೇಕು ಅಂತ ಹೇಳಿದಾಗ ಕಲ್ಯಾಣಿಯವರು ಅದ್ರ ಮೇಲೆ ಕೋರ್ಟ್ ಕೇಸಿದೆ ನಡೀತಾ ಇದೆ ಗೊತ್ತಾ ಅಂತ ಹೇಳಿದಾಗ ನಟರಾಜ್ ಅವರು ಕೋರ್ಟ್ ಇನ್ನೂ ಡಿಸೈಡ್ ಮಾಡಿಲ್ಲ ಗೊತ್ತಾ, ಅದು ನಿಂದ ನಂದ ಅಂತ ಅಂತ ಹೇಳಿದ್ದಕ್ಕೆ ನೋಡು ಮುತ್ತು ಅಂತ ಹೇಳ್ತಾ ಇರ್ತಾರೆ. ಆಗ ಮುತ್ತು ಇರಿಯಪ್ಪ ಇರಿಯಪ್ಪ ನಾನು ಮಾತಾಡ್ತೀನಿ ಸುಮ್ಮನೆ ಇರಿಯಪ್ಪ ಅಂತ ಹೇಳಿದಾಗ ನೋಡು ಯಾರು ಹೇಳಿದ್ರು ಅಷ್ಟೇ, ನಾನು ಏನು ಹೇಳ್ತಾ ಇದ್ದೀನಿ ಅದನ್ನು ಕೇಳಲೇಬೇಕು ಅಂತ ಹೇಳಿದಾಗ ಏ ಮುತ್ತು ನೀನು ಸುಮ್ಮನೆ ಇರು ಅಂತ ನಟರಾಜ್ ಅವ್ರು ಹೇಳ್ತಾರೆ. ಅದಕ್ಕೆ ಸುಮ್ಮನೆ ಇರಿಯಪ್ಪ ಅಂತ ಹೇಳಿದಾಗ ಕಲ್ಯಾಣಿ ಅವರು ನಾವು ಪೇಮೆಂಟ್ ಪೇಮೆಂಟ್ಗೋಸ್ಕರ ಬಂದಿದ್ದೀವಿ ವಸೂಲಿ ಮಾಡೋಕ್ಕೆ ಅಂತ ಹೇಳಿದಾಗ ನಟರಾಜ್ ಅವರು ಏ ರಾತ್ರಿ ಮಿಕ್ಕಿರೋದು ಮಾಂಸ ಏನಾದರೂ ಇದ್ದರೆ ಬಿಸಾಡು, ಅವರು ತಿನ್ಕೊಂಡು ಹೋಗಲಿ ಅಂತ ಹೇಳ್ತಾರೆ. ಅದಕ್ಕೆ ಮಾಂಸ ಎಲ್ಲ ಬಿಸಾಡೋದಕ್ಕೆ ನೀನು ಯಾರೋ ಕೂತ್ಕೊಂಡು ನೀನೇ ಮುಕ್ಕು ಅಂತ ಕಲ್ಯಾಣಿ ಹೇಳ್ತಾಳೆ. ಅದಕ್ಕೆ ಮತ್ತೇನಕ್ಕೆ ಬಂದ್ರಿ ಇವಾಗ ಅಂತ ಹೇಳಿದಾಗ ಪೇಮೆಂಟ್ ವಸೂಲಿಗೆ ಬಂದಿದ್ದೀವಿ ಅಂತ ಹೇಳಿದ್ದಕ್ಕೆ ಮುತ್ತುಗೆ ಬೇಜಾರಾಗಿ ಅಲ್ಲ ರಾತ್ರಿ ಎಲ್ಲ ಫಂಕ್ಷನ್ಗೆ ಕರೆದಾಗ ನೀವು ಬಂದ್ರಿ ತಾನೇ ಅಂದಮೇಲೆ ಆವಾಗಲೇ ಕೇಳಬೇಕಲ್ವ, ಇವಾಗ ಬಂದು ಈ ಥರ ಗಲಾಟೆ ಮಾಡ್ತಾ ಇದ್ದೀರಲ್ಲ, ನೀವು ಮಾಡ್ತಾ ಇರೋದು ಸರಿನಾ ದೊಡ್ಡಪ್ಪ ಅಂತ ಮುತ್ತು ಕೇಳ್ತಾನೆ. ಅದಕ್ಕೆ ನೋಡು ಮುತ್ತು, ಸರಿ ತಪ್ಪು ಎಲ್ಲ ನಂಗೆ ಗೊತ್ತಿಲ್ಲ, ನನ್ನ ಜಾಗನ ನಾನು ಬಿಟ್ಟಿಯಾಗಿ ಕೊಡೋದಕ್ಕೆ ನನ್ನೇನು ಮುಟ್ಟಾಳ ಅಂತ ಅಂದ್ಕೊಂಡಿದ್ಯಾ ಅಂತ ಕೇಳಿದ್ದಕ್ಕೆ ನಟರಾಜ್ ಅವರು ಮುಟ್ಟಾಳ ಅಂತ ಹೇಳಬೇಕಾಗಿಲ್ಲ, ಮೂತಿ ನೋಡಿದ್ರೆ ಗೊತ್ತಾಗುತ್ತೆ ಅಂತ ಅಂದಿದ್ದಕ್ಕೆ ಯಾರನ್ನೋ ಮುಟ್ಟಾಳ ಅಂತ ಇದೆಯಾ ಅಂತ ಜಗಳಕ್ಕೆ ಹೋಗ್ತಾರೆ. ಅದಕ್ಕೆ ಮುಟ್ಟು ನೋಡೋಣ ನೀನು ನನ್ನನ್ನು ಅಂತ ನಟರಾಜ್ ಅವರು ಜಗಳಕ್ಕೆ ಹೋಗ್ತಾರೆ. ಅದಕ್ಕೆ ನೋಡಿ ದೊಡ್ಡಪ್ಪ, ಇವಾಗ ನೀವು ಪೇಮೆಂಟ್ನ ಕೇಳಿದ್ರೆ ನಾನು ಹೇಗೆ ಇದು ಮಾಡಲಿ, ನೀವು ರಾತ್ರಿ ಎಲ್ಲ ಬಂದಿದ್ರಿ ಅಲ್ವಾ ಅಂತ ಹೇಳಿದಾಗ, ಇಲ್ಲ ಅಣ್ಣ, ಅವರು ಫಂಕ್ಷನ್ ಎಲ್ಲ ಚೆನ್ನಾಗಿ ಆಗುತ್ತೋ ಇಲ್ವೋ ಗಲಾಟೆ ಆಗುತ್ತೆ ಅಂತ ಶಕುನಿಗಳ ಥರ ಸೈಡಲ್ಲಿ ನಿಂತ್ಕೊಂಡು ಕಾಯ್ತಾಯಿದ್ರು. ಎಲ್ಲದು ಫಂಕ್ಷನ್ ಎಲ್ಲ ಚೆನ್ನಾಗಾಯ್ತಲ್ಲ, ಇವಾಗ ಹೊಟ್ಟೆ ಉರಿ ಬಂದಿದೆ, ಅದಕ್ಕೋಸ್ಕರ ಬಂದಿದ್ದಾರೆ ಇಲ್ಲಿ ಅಂತ ಹೇಳ್ತಾನೆ ಕಂಟಿ. ಅದಕ್ಕೆ ಏ ನೋಡು, ದೊಡ್ಡೋರು ಚಿಕ್ಕೋರು ಅನ್ನೋ ಮರ್ಯಾದೆ ಇಲ್ದೇ ಮಾತಾಡ್ತೀರಾ ಥೂ ಅಂತ ಬೈದಿದ್ದಕ್ಕೆ, ದೊಡ್ಡೋರ ಇವ್ರಿಗೆಂತ ಮರ್ಯಾದೆ ಕೊಡಬೇಕು ಅಂತ ಹೇಳಿದ್ಗೆ ನೋಡಿ ಅತ್ತೆ ಅಂತ ಮುತ್ತು ಹೇಳಕ್ಕೆ ಹೋಗ್ತಾನೆ. ಅದಕ್ಕೆ ಅತ್ತೆ ಅನ್ಬೇಡ ಅಂತ ಕಲ್ಯಾಣಿ ಹೇಳ್ತಾಳೆ. ಅದಕ್ಕೆ ನೀನು ಯಾಕೋ ಈ ಕತ್ತೆಗೆ ಅತ್ತೆ ಅಂತೀಯ, ಸುಮ್ಮನೆ ಇರು ಮುತ್ತು ಅಂತ ಹೇಳಿದ್ದಕ್ಕೆ ಸುಮ್ಮನೆ ಇರಿಯಪ್ಪ ನೀವು ಅಂತ ನಟರಾಜ್ ಅವ್ರನ್ನ ಸುಮ್ಮನಿರಿಸ್ತಾರೆ. ಅದಕ್ಕೆ ಯಾರು ಯಾರನ್ನ ಬುರುಡೆ ಕಾಯಿಸ್ತಾರೆ ಏನು ಅಂತ ನೋಡೇ ಬಿಡೋಣ, ನಾನು ಒಬ್ಬೊಬ್ರು ಖಾಲಿ ಮಾಡಿಸ್ತೀನಿ ಇಲ್ಲಿಂದ, ನಿಮ್ಮನ್ನು ಇಲ್ಲಿ ಇರೋಕೆ ಬಿಟ್ಟಿದ್ದೇ ತಪ್ಪಾಯಿತು, ನನ್ನ ಜಾಗಕ್ಕೆ ನೀವುಗಳು ನನ್ನ ಬಗ್ಗೆನೇ ಮಾತಾಡ್ತೀರಾ, ರಾತ್ರಿ ಎಲ್ಲ ಡಿ ಜೆ ಹಾಕ್ಕೊಂಡು ಕುಡ್ಕೊಂಡು ಕುಪ್ಪಳಿಸಿದ್ರಲ್ಲ, ಪಕ್ಕದವ್ರಿಗೆಲ್ಲರಿಗೂ ತೊಂದರೆ ಆಗಿದ್ರೆ ಯಾರು ಅದಕ್ಕೆ ಆನ್ಸರ್ ಮಾಡಬೇಕಾಗಿತ್ತು, ಯಾರು ದಂಡ ಕಟ್ಟಬೇಕಿತ್ತು, ಇವಾಗ ದಂಡ ಪರಿಹಾರನ ಕೊಡಲೇಬೇಕು ನೀವು, ಅದು ನಿಮ್ಮನ್ನೆಲ್ಲ ನಾನು ಖಾಲಿ ಮಾಡಿಸ್ತೀನಿ ಅಂತ ಕಂಟಿನ ಹಿಡ್ಕೊಂಡು ಹೊಡೆಯೋಕೆ ಹೋಗ್ತಾರೆ ಚಿದಂಬರಂ. ಆಗ ನಟರಾಜ್ ಅವರು, ಏ ನನ್ನ ಮಂಚನೇ ಒದೀತೀಯ ನೀನು, ನನ್ನ ಮಕ್ಕಳ ಮೇಲೆ ಕೈ ಮಾಡ್ತೀಯಾ ಅಂತ ಅಂದ್ಬಿಟ್ಟು ದೊಣ್ಣೆನ ತೊಗೊಂಡು ಹಿಂದೆಯಿಂದ ಬಾರಿಸಿ ತಳ್ಳಿಬಿಡ್ತಾರೆ. ಚಿದಂಬರಂ ಮುಂದೆ ಹೋಗಿ ಬಿದ್ದೋಗ್ತಾರೆ. ಆಗ ನನ್ನ ತಲೆನೇ ಹೊಡೆದಾಕಿದ್ರು ಅಂತ ರಕ್ತ ಬರ್ತಾ ಇರುತ್ತೆ ತಲೆಗೆ, ಅದನ್ನು ನೋಡಿ ಇದು ಮಾಡ್ತಾ ಇರ್ತಾರೆ. ಆಗ ಕಲ್ಯಾಣಿ, ನಮ್ಮಣ್ಣನ್ನ ಏನು ಸಾಯಿಸಬೇಕು ಅಂತ ಅಂದ್ಕೊಂಡಿದ್ದೀರಾ ನೀವು, ಅಯ್ಯೋ ಪಾಪಿಗಳ ಅಂತ ಬೈಕೊಂಡು ಅಲ್ಲಿಂದ ಚಿದಂಬರಂನ ಕರ್ಕೊಂಡು ಹೊರಟೋಗ್ತಾರೆ. ಇಲ್ಲಿ ಅವ್ರು ಹೋದ್ಮೇಲೆ ನೋ ನೋಡಿಯಪ್ಪ ಸುಮ್ಮನೆ ಇರಿಯಪ್ಪ ಅಂತ ಹೇಳ್ತಾ ಇರ್ತಾರೆ. ಆದರೆ ನಟರಾಜ್ ಅವರು ಕೇಳ್ತಾ ಇರಲ್ಲ, ಬನ್ನಿ ನನ್ನ ಮಕ್ಕಳ ಅಂತ ಜಗಳಕ್ಕೆ ನಿಂತಿರ್ತಾರೆ. ಚಂದನ ಮತ್ತು ಹರಿ ಒಂದು ಪಿ ಜಿನ ಹುಡ್ಕೊಂಡು ಬಂದು ಕುತ್ಕೊಂಡು, ನೋಡಿ ಮೇಡಮ್, ನಾನು ಚಿಕ್ಕಮಂಗ್ಳೂರಿಂದ ಬಂದಿರೋದು, ನಾನು ಮತ್ತೆ ಸದ್ಯಕ್ಕೆ ಊರಿಗೆ ವಾಪಸ್ ಹೋಗೋಕ್ಕಾಗಲ್ಲ, ಹಾಗಾಗಿ ನಿಮ್ಮ ಪಿ ಜಿನಲ್ಲಿ ಒಂದು ರೂಮ್ ಸಿಗ್ಬೋದಾ ಅಂತ ಕೇಳಿದ್ದಕ್ಕೆ, ನೀವು ಏನು ಕೆಲಸ ಮಾಡ್ತಾಯಿದ್ದೀರಾ, ಜಾಬ್ ಮಾಡ್ತಾಯಿದ್ದೀರಾ ಅಂತ ಕೇಳಿದ್ದಕ್ಕೆ, ಸದ್ಯಕ್ಕೆ ಜಾಬ್ ಏನು ಮಾಡ್ತಾಯಿಲ್ಲ, ಪಿ ಜಿಗೆ ಸೇರಿಕೊಂಡು ಜಾಬ್ನ ಸರ್ಚ್ ಮಾಡಬೇಕು, ಮನೆಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ, ನಾನು ವಾಪಸ್ ಹೋಗೋಕ್ಕೂ ಆಗಲ್ಲ, ಹಾಗಂತ ರಿಲೇಟಿವ್ಸ್ ಮನೆಯಲ್ಲೂ ಇರೋಕ್ಕಾಗ್ತಾಯಿಲ್ಲ, ಹಾಗಾಗಿ ದಯವಿಟ್ಟು ನಿಮ್ಮ ಪಿ ಜಿನಲ್ಲಿ ಒಂದು ರೂಮ್ ಸಿಗ್ಬೋದಾ ಅಂತ ಕೇಳ್ತಾಳೆ ಚಂದನ. ಅದಕ್ಕೆ ಸರಿ ಆಯಿತು, ಈ ಫಾರ್ಮ್ನ ಫಿಲ್ ಮಾಡಿಕೊಡಿ ಅಂತ ಕೊಟ್ಟಾಗ ಚಂದನಗೆ ತುಂಬಾ ಖುಷಿಯಾಗುತ್ತೆ. ಹರಿಮುಖನ ನೋಡಿಕೊಂಡು ತುಂಬ ಖುಷಿಯಿಂದ ಫಾರ್ಮ್ನ ಫಿಲ್ ಮಾಡ್ತಾಳೆ. ಫಾರ್ಮ್ನ ಫಿಲ್ ಮಾಡಿ ಅವ್ರ ಹತ್ರ ವಾಪಸ್ ಕೊಟ್ಟಾಗ ಅದನ್ನೆಲ್ಲ ನೋಡಿ ಎಲ್ಲದೂ ಕರೆಕ್ಟಾಗೇ ಇದೆ, ಈ ಫಾರ್ಮ್ಗೆ ನಿಮ್ಮ ಒಂದು I D ಪ್ರೂಫ್ನ ಅಟ್ಯಾಚ್ ಮಾಡಿ ಕೊಡಿ ಅಂತ ಕೇಳಿದ ತಕ್ಷಣ ಚಂದನಾಗೆ ಮತ್ತು ಹರಿಗೆ ಶಾಕ್ ಆಗುತ್ತೆ. ಹರಿಗೆ ಒಳಗೊಳಗೇನೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಚಂದನ ಮಾತ್ರ ತುಂಬಾ ಶಾಕಿಂದ ಏನು ಮಾಡೋದು ಇವಾಗ ಅಂತ ಯೋಚನೆ ಮಾಡ್ತಾ ಕೂತ್ಬಿಡ್ತಾಳೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.